ಏನ್ಲೇ ಇಷ್ಟೊಂದು ಖುಷಿಯಾಗಿದ್ದಿ? ನಿನ್ನ ತಮ್ಮನೆಡ್ತಿ ಮನೆ ಕರಿತೀನಿ ಅಂದ್ಲಲ್ಲ ಅದ್ಕ ನಿನ್ನ ತಮ್ಮ ಮನೆ ಕರೆಯಕ್ಕೆ ಬರ್ತಾನೆ ಅಂತ ಖುಷಿಯಾಗಿದ್ದಿ ಹಂಗೆ?
ಅಯ್ಯೋ, ಇಷ್ಟು ವರ್ಷದಿಂದನೇ ಇಲ್ಲ, ಇನ್ನೀಗ ಒಪ್ಕೊಬಿಟ್ಟು ಕರ್ದ್ಬಿಟ್ಟ ನಾನು. ನನಗೆ ಚೆನ್ನಾಗಿ ಗೊತ್ತು ಅವನ ಬಗ್ಗೆ, ಅವ್ನು ಕರೆಯಕ್ಕಿಲ್ಲ ಕಣ್, ಸುಮ್ಮನಿರು.
ಮತ್ತು ನಿನ್ನ ತಮ್ಮನೆಡ್ತಿ ಓಡಾಡ್ತಿದ್ಲು, ಒಂದು ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ, ನೀವು ನಮ್ಮ ಮನೆಗೆ ಬರಬೇಕು ಹಂಗೆ ಹಿಂಗೆ ಗಂಡಂತ ಮಾತಾಡ್ತೀನಿ ಅಂತಿದ್ಲಲ್ಲ, ಏನಂದ್ಲು? ಬಂದ್ಗಿಂದ್ಲ ಮನೆ ತಕ್ಕೆ?
ಹ್ಞೂ ಅಂದ್ಬಿಟ್ರಾಗೋಯ್ತಾ ಬಾಯ್ ಮಾತಲ್ಲಿ, ಬಂದೇ ಇಲ್ಲ ಮನೆ ಕಡಿಕೆ ಬಿಡು. ಯಾಕೆ ಆಸೆ ಮಾಡಿಕಂಡು? ಅವನು ಒಪ್ಪ ಕೇಳಕಂತೆ.
ಗೊತ್ತಿಲ್ವವ ನಿನ್ನ ತಮ್ಮರಾಜನ ಬಗ್ಗೆ ನನಗೆ, ನಾನೇ ಕಾಸೆ ಮಾಡಿಕೊಳ್ಳನೆ. ನೀನು ಖುಷಿಯಾಗಿದ್ದಲ್ಲ ಅದಕ್ಕೆ ಏನು ನಿನ್ನ ತಮ್ಮ ಮನೆಗೆ ಬರಕ್ಕೆ ಹೇಳ್ಬಿಟ್ನೇನೋ ಅನ್ಕಂಡೆ.
ಹ್ಞೂ ಕರಿತಾನ ಅವ್ನು ಮುಸುಡಿ. ಅವಳು ಅವತ್ತು ಹೇಳ್ಬಿಟ್ಟು ಬಂದು ನಾನು ಆಸೆಯಾಗಿದ್ದೆ, ಆದರೆ ಅವತ್ತಿಂದ ಈ ಕಡೆಗೆ ತಲೆನೇ ಹಾಕಿಲ್ಲ, ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಕನ್ಬಿಡು. ಅಯ್ಯೋ, ಅಷ್ಟು ವರ್ಷದಿಂದನೇ ಇಲ್ಲ, ಈಗೇನು ಹೆಂಗೋ ನಾನು ಕೆಲ್ಸಕ್ಕೆ ಹೋಯ್ತಾನೆ, ನೀನು ಕೆಲ್ಸಕ್ಕೆ ಹೋಯ್ತಾ ಉಣ್ಣಕ್ಕೆ ತಿನ್ನಕ್ಕೆ ನ್ಯಾರ ಮಾಡ್ಕೊ ಹೋಗೋದು.
ಸರಿ, ಮತ್ತೆ ಇಷ್ಟೊಂದು ಖುಷಿಯಾಗಿದೆಯಲ್ಲ ಅದಕ್ಕೆ ಕೇಳಿದೆ.
ಅಯ್ಯೋಳೆ ಯಾಕೋತ ಖುಷಿಯಾಗಿರೋದಪ್ಪ, ಅವ ಅಕ್ಕ ಬಂದ್ಬಿಟ್ಟು ಒಂದು ವಾರದ್ದು ಕೆಲಸ ದುಡ್ಡು ಕೊಟ್ಬಿಟ್ಟಾಯ್ತು, ಅದಕ್ಕೆ ಖುಷಿಯಾಗವಳೆ ಅಲ್ವಮ್ಮ? ಏ ಮುಚ್ಕ ಕೂತ್ಕಣೆ, ಸರಿಯಾಗಿದ್ದಿ.
ಓಹೋ, ದುಡ್ಡು ಬತ್ತಾ? ದುಡ್ಡು ಹಂಚುದ್ರಾ?
ಏ ಇಲ್ಲ, ಒಂದೇ ದಿನದ ಕೊಟ್ಟಿತ್ತು. ಹಾಣೆ ಅಮ್ಮ, ಯಾಕೆ ಒಂದು ವಾರದದೆ ಅಂತ ಕೊಟ್ಟಿಲ್ವ ಅಕ್ಕ? ನಾನೇ ನೋಡೀನಿ. ಏನ್ ಸಾವತಿ ಮಗಳೇ, ಸುಮ್ ಕೂತ್ಕೋ.
ಆ ನಾಂತಾವ್ ಮಾತ್ರ ಕಿತ್ಕತ್ತಿದ್ದಿ 1 ರೂಪಾಯಿನೂ ಬಿಡ್ದಂಗೆ. ನೀನು ದುಡ್ಡು ಮಡಿಕೊಂಡೇನು ಮಜಾ ಮಾಡ್ತಾಯಿದ್ಯಾ?
ಏ ಅವಳು ಸರಿಯಾಗಿ ನೋಡಿಲ್ಲ, ಕೊಟ್ಟರು ಅಕ್ಕ, ಆದ್ರೆ ಒಂದೇ ದಿನದ ಕೊಟ್ಟಿತ್ತು.
ನೀನು ಹಿಂಗೆ ನಾಟಕ ಆಡ್ತೇರು, ಆಮೇಲೆ ನಾನು ಹಂಗೆ ಮಾಡ್ತೀನಿ, ದುಡ್ಡನ್ನೇ ಕೊಡೋಕಿಲ್ಲ 1 ರೂಪಾಯಿನೂ, ನಾನು ಮಡಿಕತ್ತೀನಿ ಬಿಡು.
ಏ ಇಲ್ಲ ಕಣ್, ಸುಮ್ ಕೂತ್ಕೋ.
ದುಡ್ಡು ಮಡಿಕ ಮಡಿಕ ನಾಟಕ ಆಡಿಯಾ ನೀನು? ಗೇಯ್ತಾರ ದುಡ್ಡೆಲ್ಲ 1 ರೂಪಾಯಿನಾರು ಲೆಕ್ಕ ಕೊಟ್ಟಿಯಾ? ಅಂಥವೆಲ್ಲನೂ ಕಿತ್ಕತ್ತಿದ್ದಿ. ಬೀಡಿಗೆ ಟೀ ಕುಡಿಯೋಕೆ ಕಾಸಿಲ್ದಂಗುವೆ.
ಮನೆಯವ್ರನ್ನ ಅಂತಾನೆ ಮಾಡ್ತಾ ಇರೋದು, ತಂದು ಕೊಡ್ಬೇಕಪ್ಪ.
ನಾನೇ ಮಾಡ್ತೀನಿ ಕೊಡು. ನೀನು ಕೆಲಸ ಮಾಡಿದ್ದು ನನ್ನ ಕೈಲೇ ಕೊಡು, ನಾನೇ ನೋಡ್ಕೊತೀನಿ. ಏನು ನಿನ್ಗೆ ಅಡುಗೆ ಮಾಡೋಕೆ ಸಾಮಾನು ಬೇಕು ತಾನೇ? ನನ್ನ ಕೈಲೇ ಕೊಡು, ಏನು ಬೇಕಿಲ್ಲ ಅಂತ ಅಂದ್ಕೊಡ್ತೀನಿ.
ಓಹೋ, ಕೊಟ್ಬಿಡ್ತಾರೆ. ನಿನ್ ಮುಸುಡಿ ನೋಡ್ಕೊ, ಮನೆಯವರ ಮಾಡದ ನಿನ್ನ ಕೈ ಕೊಟ್ಬಿಟ್ರೆ ಗೋವಿಂದ, ಇನ್ನೇನು ಇಲ್ಲ.
ಓಹೋ, ಇವಳು ಅಬ್ಳೆ ಮಾಡೋದು.
ಸುಮ್ ಕೂತ್ಕೊ ನೀನು, ನಾನೇನೋ ಮಾಡ್ತೀನಂತೆ. ಅಯ್ಯ ಇವಳೆ ಹೆಂಗಸ್ನಂಗೆ ಆಡ್ಬೇಡ, ಅದೇನೋ ಇದೇನೋ ಅಂತ.
ಕೆಲಸ ಮಾಡಿರೋ ದುಡ್ಡ 1 ರೂಪಾಯಿ ತೋರಿಸ್ತಲ್ಲ, ಮಾಡ್ತೀನಿ ಮಾಡ್ತೀನಿ.
ಏನ್ ಮಾಡಿಯೇ? ಕೂತ್ಕೋ ಸುಮ್ಮನೆ. ನಿನ್ಗೇನು ಗೊತ್ತು ಮನೆ ಬಂಗ ಕುಡ್ಕೊಂಡು ಬಿಡಿಸಕ ಇರೋದಲ್ಲ.
ಓ, ಈಗ ಬಂದದ ಇವಳಿಗೆ ಈಗ.
ಸುಮ್ ಕೂತ್ಕೋ. ಅಣೇ, ನಿನ್ನೆ ಕೂತಿದಿ? ಹೋಗು ಓದ್ಕೋಗು. ಏ ಏನಾದ್ರು ಓದ್ಕಂಡಿ? ಆ ತಲೆಗೆ ಹೋಯ್ಕಿಲ್ಲ ತಲೆಗೆ ಹೋಯ್ಕಿಲ್ಲ ಅಂತಿದಿ. ಕೂತ್ಕೋ, ಓದಿದ್ರೆ ತಾನೇ ತಲೆಗೆ ಹೋಗೋದು. ನೀನೇನು ಕೆಲಸ ಮಾಡ್ಬೇಡ, ಹೋಗಿ ಓದ್ಕೋಗು. ಏ ಆಮೇಲೆ ಓದ್ಕೋತೀನಿ ಇರು, ಆಮೇಲೆ ಗಿಮೇನಿಲ್ಲ. ನಿಮ್ಮ ಮೇಡಮು ಬೋದವ್ರೆ ಕೂತ್ಕೊಂಡು ಓದಿಸಿ ಮನೇಲಿ ಅಂತ. ಇಲ್ಲಿ ಕೂತ್ಕೊಂಡು ಏನು ಖಾತೆ ಕೇಳ್ತಾ ಇದೀಯಾ? ಹೋಗಿ ಓದ್ಕೋಗು. ಏ ಓದ್ಕೋತೀನಿ ಸುಮ್ಮನೆ ಯಾಕೆ ಗಾಡಿ ಬಾಯಿ ಮುಚ್ಕೊ ಓದಿಯೋ ಇಲ್ವೋ ಈಗ? ಏ ಥೂ, ನೀವು ಓದು ಓದು ಅಂತ ಸಾಯ್ತಾಳೆ. ಅದೇನು ಮಾತಾಡ್ತಾ ಬರ್ತೀನಿ. ಹಾ ಏನೂ ಇಲ್ಲ, ನೀವು ಮಾತ್ರ ಆರಾಮಾಗಿ ಕೂತ್ಕೊಳ್ಳಿ, ನಾನು ಓದ್ತೀನಿ.
ಬಂಗಾರಿ ಹಂಗೆ ಅನ್ಬೇಡಕನವ, ಈಗ ಕಷ್ಟಪಟ್ಟು ಹೋದ್ರೆ ಮುಂದೆ ಚೆನ್ನಾಗಿರ್ತಿದಿ, ಇಲ್ಲಾಂದ್ರೆ ನಮ್ಮಂಗೆ ಕಷ್ಟಪಡ್ಬೇಕಾಯ್ತದೆ. ಕೋಳಿ ಗಿಳಿ ಥರನ ಸಾರು ಮಾಡು ಉಣ್ಣಂಗಾಗ್ಬಿಟ್ಟದೆ.
ಹ್ಞೂ ತಕಬ ಮತ್ತೆ, ನಂಗೂ ಕೋಳಿ ಸಾರು ಉಣ್ಣಂಗಾಗ್ಬಿಟ್ಟದೆ. ಬೈಯರ್ ಕೋಳಿ ತರಬೇಡ, ಮೊಟ್ಟೆ ಕೋಳಿ ತಕಬ.
ಏ ಮೊಟ್ಟೆ ಕೋಳಿ ಬತ್ತಾನೆ ಇಲ್ಲ, ಅಂಗಡಿಗೆ ಬತ್ತಲ್ಲ ಮೊಟ್ಟೆ ಕೋಳಿ ಹಾಕೋ ಕಣೆ. ಅದೇನೋ ರೈಟ್ ಜಾಸ್ತಿ ಆಗ್ಬಿಟ್ಟಿರೋದಂತೆ, ಅದಕ್ಕೆ ಅಂಗಡಿಯವ್ರು ತಕತಾನೆ ಇಲ್ಲ ಅದ.
ವಾ ಅದೇ ಕಣ್ರಿ ಸಾರು ಚೆನ್ನಾಗದು, ಬೈಯರ್ ಕೋಳಿ ಚಂದವ.
ಇಲ್ಲ ಕಲೆ, ಯಾವ ಅಂಗಡಿಲೂ ಇಲ್ಲ.
ಇನ್ನೇನು ಮಾಡಿ ಅದನ್ನೇ ತರೋಗು, ಬಸ್ಸಾರಂಗೆ ಮಾಡ್ತೀನಿ.
ಹ್ಞೂ ಆಯ್ತು ಬಿಡು. ಟೀ ಗೀ ಇದ್ದದ?
ಹ್ಞೂ 50 ಸತಿ ಕೊಡ್ತಾರೆ ಟೀ ನಿನಗೆ, ಹೋಗು ತರೋಗು, ಅದ್ನಂತೆ ಮಾಡ್ತೀನಿ. ಆಮೇಲೆ ನಿಧಾನಕ್ಕೆ ಹೋಗ್ಬಿಟ್ಟು ಬರೀ ಕೈ ಆಡ್ಸ್ಕೊ ಬಂದ್ಯಾ ಖಾಲಿ ಆಗ್ಬಿಟ್ಟು ಅಂತ ಹೇಳಕ್ಕೆ. ಹೋಗು ಹೊತ್ನಂತೆ ತರೋಗು, ಕರೆಂಟ್ ಇರಕ್ಕಿಲ್ಲ, ಖಾರಾಗಿರ ಆಡ್ಸ್ಕೊತೀನಿ. ಕಾಯಿ ಆಡ್ಕೊಬಿಟ್ಟು ಹೋಗಂದ.
ಓ ರೋಜಾ, ಅವ್ವ ಬಂದ್ರಾ? ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಇಲ್ಲ ಅಕ್ಕ, ಪರವಾಗಿಲ್ಲ. ಏ ಕೂತ್ಕೊಳ್ಳಿ ಅವ್ವ, ಕೂತ್ಕವ. ಏನ್ ಬಂದ್ರಿ? ಅಯ್ಯೋ ಅಕ್ಕ, ನಿಮ್ಗೆ ಅವತ್ತು ನಾನು ಹೇಳಿರ್ಲಿಲ್ವಾ ನೀವು ಆ ಮನೆಗೆ ಬರಂಗ್ ಮಾಡ್ತೀನಿ, ನಾವೆಲ್ಲ ಮಾತಾಡ್ಬೋದು ಅಂತ. ಹ್ಞೂ, ಅದಕ್ಕೆ ನಿಮ್ಮನ್ನ ಮನೆಗೆ ಕರೆಯೋಣ ಅಂತ ಬಂದೆ. <laughs> ಏನ್ ತಮಾಷೆ ಮಾಡಿಯಾ? ಇಲ್ಲ ಅಕ್ಕ, ನಿಜ. ನಿಮ್ಮ ತಮ್ಮನ ಹತ್ರ ಮಾತಾಡಿ ನಾನು ಒಪ್ಸಿದ್ದೀನಿ. ಆಯ್ತು, ಏನಾದ್ರೂ ಮಾಡು ಅಂತ ಅಂದ್ರು. ಅದಕ್ಕೆ ಇವತ್ತು ಪಲ್ಲವಿ ಬರ್ತಡೆ, ಅದಕ್ಕೆ ಇವತ್ತೇ ಕರಿತೀನಿ ಅಂತಂದೆ. ಏನಾದ್ರೂ ಮಾಡ್ಕೊಂಡು ಇನ್ನಿಷ್ಟ, ನಾನು ಮಾತಾಡ್ಸಕ್ಕಿಲ್ಲ ಅಂದ್ರು. ಪರವಾಗಿಲ್ಲ ಅಕ್ಕ, ಬೇಜಾರು ಮಾಡ್ಕೋಬೇಡಿ. ಇವಾಗ ಅವ್ರು ಇಷ್ಟ ಹೇಳಿರೋದೇ ಹೆಚ್ಚು ಅಂತದ್ರಲ್ಲಿ ನೀವು ಚೆನ್ನಾಗಿ ಮಾತಾಡ್ಸ್ಲೇಬೇಕು ಅಂತ ನಾನು ಹೇಳಕ್ಕಾಗ್ಲಿಲ್ಲ. ಸ್ವಲ್ಪ ದಿನ ಇಷ್ಟೇ ಆಗಿದೆ ಅದಾಗಲ್ವಾ, ಅವರು ಮಾತಾಡ್ಸ್ತಾರೆ. ನೀವೇನು ಬೇಜಾರು ಮಾಡ್ಕೋಬೇಡಿ, ಅವ್ರು ಮಾತಾಡ್ಸಿಲ್ಲ ನಿಮ್ಮ ತಮ್ಮ ಅಂತ. ಮನೆಗೆ ಬನ್ನಿ ಅಕ್ಕ, ಇವತ್ತು ನನ್ನ ಮಗಳು ಬರ್ತಡೇ ಇದೆ, ಕೇಕ್ ಕಟ್ ಮಾಡಿಸ್ತೀವಿ. ಅದಕ್ಕೆ ಇವತ್ತೇ ಕರೆಕ್ಟ್ ದಿನ ಅಂತ ಕರೆಯಕ್ಕೆ ಬಂದಿದ್ದೀನಿ. ಬನ್ನಿ ಎಲ್ರೂ. ಅಯ್ಯೋ ಶಿವನೇ, ನಂಗೆ ನಂಬಕ್ಕೆ ಆಯ್ತಿಲ್ವಲ್ಲ ರೋಜಾ. ನಿಜವಾಗ್ಲೂ ಒಪ್ಕೊಬಿಟ್ಟು ನಾನು. ನನಗ್ಯಾಕೋ ಇದೇನೋ ಕನ್ಸ ನಿಜವ ಅನಿಸ್ತದೆ. ಹೆಂಗ್ ಒಪ್ಕೊಬಿಟ್ಟ? ಇಷ್ಟು ವರ್ಷದಿಂದ ಇಲ್ಲ ಈಗ. ಆಶ್ಚರ್ಯ ಪಡುವಂತ ವಿಷಯನೇ. ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಒಪ್ಕೊಬಿಡ್ತಾರೆ ಅಂತ. ಹೆಂಗೋ ಒಪ್ಕೊಂಡಿದ್ದಾರೆ. ಅವೋ, ಏನು ಹೇಳ್ತಿರೋದು ರೋಜಾ, ನಿಜವಾ? ಉಂಕಲೇ ನೋಡು, ಮಗನೂ ಕರ್ಕೊ ಬಂದಿಲ್ವಾ? ಅವನಿಗೆ ಗೊತ್ತು, ಅವನೇ ಹೇಳಿರೋದು. ಆಯ್ತು ಬಿಡು, ಮನೆಗೆ ಬರ್ಲಿ ಅಂತ. ಏನವ ನಿನ್ ಬಾಯಿಗೆ ಸಕ್ಕರೆ ಹಾಕ ರೋಜಾ, ನಿನ್ ಬಾಯಿಗೆ 1 ಕೆಜಿ ಸಕ್ಕರೆ ಹಾಕ. ಎಂತ ವಿಷಯ ಹೇಳಿದ್ರಿ, ನಾವು ಆ ಮನೆಗೆ ಬರ್ಬೋದಾ? ಹೌದು ಅಕ್ಕ, ಪಾಪ ಬರ್ತಡೇ ಇದೆ, ಬಂದ್ಬಿಡಿ ನೀವೆಲ್ಲ. ಅಣ್ಣ ನೀವು ಬನ್ನಿ. ಎಲ್ಲಿ ಬಂಗಾರಿ?
ಆಯ್ತು ಆಯ್ತು ಕಣವ, ಬರ್ತೀವಿ, ಬರ್ದನೆ ಇದ್ದವ. ಬಾ ಮೈದ, ಇಷ್ಟು ಜಲ್ದಿ ಒಪ್ಕೊಬಿಟ್ಟಾನೆ. ಹೆಂಗೋ ಬಿಡವ, ನಿನ್ ಕಾಲಿಟ್ಗಳಿಗೆ ಭಾರಿ ಒಳ್ಳೇದಾಯ್ತದೆ.
ಉಂಕನ್ರಿ ಅಪ್ಪ, ನನ್ನ ತಮ್ಮನ ಇರ್ತೀವಿ ಉಸ್ಸಿ ಒಳ್ಳೇದಲ್ಲ. ಕೋಟಿಗೊಬ್ಳು 10 ಕೋಟಿಗೊಬ್ಳು ಇಂಥವಳು. ಅವಳ ಮನೆ ಕಾಲಿಟ್ಟ ತಕ್ಷಣ ನೋಡಿ ಎಷ್ಟು ಒಳ್ಳೇದಾಯ್ತದೆ. ನಾವು ಅವ್ರ ಮನೆಗೆ ಹೋಯ್ತಾವಿ. ನನ್ನ ತವ್ರ ಮನೆ ದಾರಿನೇ ಮರ್ತ್ಬಿಟ್ಟಿದೆ. <laughs> ಅಯ್ಯೋ ಅಯ್ಯೋ, ನಡೀರಿ ನಡೀರಿ, ಬೇಗ ಹೋಗದ. ರೋಜಾ, ಆಮೇಲೆ ಅವ್ನ ಮಯಸ ಗ್ಯಾರಂಟಿ ಒಪ್ಕೊಂಡವನೇ ತಾನೇ? ಆಮೇಲೆ ಮನೆಗೆ ಬಂದಾಗ ಬೋರ್ಗಿದ್ ಕಳಿಸ್ಬಿಟ್ಟನು. ಇಲ್ಲ ಅಕ್ಕ, ಏ ನಾವು ಕರೆಯಕ್ಕೆ ಬರ್ತಿದ್ವ ಪಾಪು ಕರ್ಕೊಂಡು. ಏ ಯಾತೆ ಒಪ್ಕೊಂಡನೆ ಕಣ್ ಬಾ, ನಾನು ಕೇಳೀನಿ. ಆಯ್ತು ಏನೋ ಮಾಡ್ಕೊಳ್ಳಿ ಅಂತ ಅಂದವನೆ. <laughs> ಅಯ್ಯೋ ಅಯ್ಯೋ, ಸರಿ ಸರಿ, ನಡೀರಿ ನಡೀರಿ, ಬರ್ತೀನಿ. ಬಂಗಾರಿ ಎಲ್ಲಿ? ಅವಳು ಇಲ್ಲೇ ಒಳಗಡೆ, ಅವಳನ್ನು ಕರ್ಕೊ ಬನ್ನಿ ಸಂಜೆ. ಎಲ್ಲರೂ ರೆಡಿಯಾಗಿ ಬಂದ್ಬಿಡಿ. ಅಯ್ಯೋ ಇರವಾ, ಸಂಜೆಗೆಲ್ಲ ಈಗಲೇ ಬಂದ್ಬಿಡ್ತೀವಿ. ಆಮೇಲೆ ನಾವು 3 ಜನ ಬಂದಾಗ ಮಯಸ ಸೇರ್ಸೋನು ಅಲ್ವೋ, ಅದಕ್ಕೆ ನಿಮ್ಮ ಜೊತೆನೆ ಬಂದ್ಬಿಡ್ತೀವಿ. ಆಯ್ತು ಸರಿ, ಬನ್ನಿ ಮತ್ತೆ ಹೋಗೋಣ ರೆಡಿಯಾಗಿ. ಸರಿ ಸರಿ, 2 ನಿಮಿಷ ರೆಡಿಯಾಗಿ ಬಂದ್ಬಿಡ್ತೀನಿ. ಬಂಗಾರಿನೂ ರೆಡಿಯಾಗು ಅಂತೀನಿ, ನಿಮ್ಮ ಜೊತೆ ನಾವು ಬಂದ್ಬಿಡ್ತೀವಿ. ಆಮೇಲೆ ಯಾಕೆ ಬೇಕು, ಬರೀ ನಾವು ನಾವೇ ಬರೋದು ಅಲ್ವಾ? ಹ್ಞೂ ಆಯಿತು, ನಮ್ಮ ಜೊತೆನೆ ಬನ್ನಿ, ಏನಿಲ್ಲ. ಸರಿ, ಬೇಗ ರೆಡಿಯಾಗಿ ಬನ್ನಿ. ಪಾಪ ಕೈಲಿ ಸಂಜೆ ಕೇಕ್ ಕಟ್ ಮಾಡಿಸ್ಬೇಕಲ್ವಾ, ಅಡುಗೆನೂ ಮಾಡಬೇಕು. ಸರಿ, 2 ನಿಮಿಷ ಬಂದ್ಬಿಡ್ತೀನಿ ರೀ. ಬೀಗ ಇರೋದು ನೋಡಿ, ಬೀಗ ಹಾಕೋಗದ. ಕುತ್ಕೊಳ್ಳಿ ಕುತ್ಕೊಳ್ಳಿ. ಜ್ಯೂಸು ಕಾಫಿ ಟೀ ಏನಾರು ಕೊಡೋಣ? ಇಲ್ಲ ಅಕ್ಕ, ಏನು ಬೇಡಿ. ಒಳ್ಳೇದು, ಸರಿ ಅವ್ವ, ಬರ್ತೀನಿ. ಇಲ್ಲೇ ಕೂತಿರಿ, ರೆಡಿಯಾಗಿ ಬಂದ್ಬಿಡ್ತೀನಿ. ಬಂಗಾರಿ ಬೇಗ ಬೇಗ ರೆಡಿಯಾಗಿ ಬಾ. ಅಣ್ಣ ನೀವು ಬೇಗ ರೆಡಿಯಾಗಿ ಹೊರಡೋಣ.
ಅಯ್ಯೋ ಬಿಡವ, ನಾನು ಯಾಕೆ, ನಾನು ಹೆಂಡ್ತಿನೇ ಬರ್ತಾಳಲ್ಲ, ಕರ್ಕೊಂಡೋಗಿ. ನಾನು ನನಗೆ ಬೆಲೆ ಇಲ್ದಿರೋ ಜಾಗಕ್ಕೆ ಬರೋಕ್ಕಿಲ್ಲ. ನಿನ್ನ ಗಂಡಂಗೆ ನನ್ಕಂಡ್ರೆ ಇಷ್ಟ ಇಲ್ಲ ಅಂತೀನಿ, ಅದು ಹೆಂಗೆ ಬರೋಣವ ನಾನು? ನೀವು ಹೋಗಿ.
ಏ ಯಾಕಣ್ಣ ಹಂಗಂತೀರಾ? ಹಂಗೆಲ್ಲ ಏನಿಲ್ಲ, ಬನ್ನಿ. ತುಂಬ ದಿನ ಆದ್ಮೇಲೆ ಮನೆಗೆ ಬರ್ತಿದ್ದೀರಾ, ಯಾಕೆ ನಿಮಗೆ ಖುಷಿ ಇಲ್ವಾ?
ಯಾವ ಖುಷಿ, ಖುಷಿನೂ ಇಲ್ಲ ಗಿಸಿನೂ ಇಲ್ಲ. ಅವನೇನೋ ನಿಮ್ಮ ಬಲವಂತಕ್ಕೆ ಹಂಗಂದವನೇ ಅಷ್ಟೇ. ಅಯ್ಯೋ, ನಾವೆಲ್ಲ ಬರೋಕಿಲ್ಲ ಕಣಪ್ಪ. ನಮಗೆ ಮರ್ಯಾದೆನೇ ಇಲ್ಲ ಅಂದ್ಮೇಲೆ ನಾವ್ಯಾಕೆ ಬರವ? ಅವನೇನು ಕರ್ತಾನ? ನೀವು ತಾನೇ ಕರಿತಿರೋದು.
ಅಯ್ಯೋ, ಅದಕ್ಕೆ ನಾವು ಕರೆದ್ರೇನು? ಬನ್ನಿ ಯಾಕಂಗಡಿರಿ. ಹ್ಞೂ, ನಮ್ದು ರೆಡಿ ಆಯ್ತು ರೀ. ಬೀಗ ಎಲ್ಲಿದ್ದದು? ಅಕ್ಕ ಬನ್ನಿ.
ಓಲೆ ಓಲೆ, ನಾನ್ಯಾಕೆ ಬರನೆ? ಹೋಗು ನೀನೇ.
ಅದಕ್ಕೆ ಬರಕಿವ ನೀನು?
ಹ್ಞೂ, ನಿನಗೇನೋ ಮನ ಮರ್ಯಾದಿಲ್ಲ, ನನಗೂ ಇಲ್ವಾ? ನಿನ್ನ ತಮ್ಮರಾಜನ ಕರಿತದಾನ? ನಾನು ಬರೋಕಿಲ್ಲಕಂತ ನೀನೇ ಹೋಗು.
ಹಾ, ನೋಡ್ದೆ ಒಂದು ಸೊಕ್ಕ ಹೆಂಗ್ ಬಿಲ್ಡಪ್ ಕೊಡ್ತಾನೆ ಅಂತ. ಕರೆದ್ರೆ ಸಾಕು ಓಡದ ಅಂತ ಇದ್ದ, ಈಗ ಯಾಕೆ ಜಂಬ? ಮಾಡ್ತೀನಿ ಇರು ನಿಂಗೆ. ಓ, ಹಂಗಾರೆ ಬರಕಿಲ್ವಾ ನೀನು? ಬೇಡ ಬಿಡು, ಒಳ್ಳೆ ಕೆಲಸ. ರೋಜಾ, ನಮ್ಮ ಮನೆಯವನು ಹಂಗೆ, ಬೇಡ ಬಿಡು, ಅವನು ಇಲ್ಲೇ ಇರ್ಲಿ, ಅವ್ನು ಬರೋದು ಬೇಡ. ಪಾಪ ಅವನು ಭಾರಿ ಅಂದ್ರೆ ಭಾರಿ ಸ್ವಾಭಿಮಾನದ ಮನ್ಸ. ನೀನಲ್ವಾ ಕರಿತಾ ಇರೋದು? ನನ್ನ ತಮ್ಮ ಕರಿತೇವಲ್ಲ, ಅದಕ್ಕೆ ಅವ್ನು ಬರೀಕಿಲ್ಲ. ಅವನಿಗೆ ಬರೋಕೆ ಇಷ್ಟ ಇಲ್ಲ ಕಂತ ನಡೆಯವ. ಅವ್ನು ಬರ್ದರೆ ನಾವು ಬತ್ತಲ್ವಾ? ಭಾರಿ ಸ್ವಾಭಿಮಾನಿ. ನನ್ನ ತಮ್ಮ ಕರೆದ್ರೆ ಮಾತ್ರ ಬರೋದಂತೆ. ಅವ್ನು ಕರೆದಾಗ ಬರ್ಲಿ, ನಾವು ಬರ್ತೀವಿ ನಡಿ. ಓ ಹೌದಾ ರೀ? ಮತ್ತೆ ಇಲ್ಲೇ ಇರು, ನಾವು ಹೋಗಿದ್ದು ಬರ್ತೀವಿ.
ಹಾಂ, ಇಲ್ಲ ಇವಳ, ನಾನೆಲ್ಲ ಹೊಸಿ ಬಿಲ್ಡಪ್ ತಗೊಳದ, ಬರೀಕಿಲ್ಲ ಅನ್ನೋದ ಅಂದ್ರೆ ಇವಳು ಇಲ್ಲೇರ್ಸಂಕ ಅಂತಾಳಲ್ಲ. ಇನ್ನೂ ಜಾಸ್ತಿ ಮಾತಾಡಿದ್ರೆ ಇಲ್ಲೇ ಇರ್ಬೇಕಾಯ್ತದೆ.
ನಡೀರಿ ನಡೀರಿ, ನಾವು ಹೋಗದ.
<laughs> ಹಂಗಲ್ಲ, ಅದು ನಿಮ್ಗೆ ಯಾಕೆ ಬೇಜಾರು ಮಾಡೋದು? ಪಾಪ ಮನೆ ಬಾಗ್ಲು ಗಂಟೆ ಬಂದು ಕರಿತಿದ್ದೀರಿ. ನಿಮ್ಗೊಂದು ಬೆಲೆ ಕೊಡ್ಬೇಡ್ವಾ? ನಿಮ್ಗೊಂದು ಗೌರವ ಕೊಡ್ಬೇಡ್ವಾ? ಹೋಗ್ಲಿ ಬಿಡಿ, ನೀವು ಇಷ್ಟು ಕರಿತಿದ್ದೀರಲ್ಲ, ನಾನು ನಿಮ್ಮ ಜೊತೆನೇ ಬರ್ತೀನಿ.
ರೀ ಬೇಡ ಬಿಡು, ಇಲ್ಲೇರು ನೀನು. ಪಾಪ ಇಷ್ಟ ಇಲ್ಲದ್ರು ಯಾಕೆ ಬಂದಿ?
ಅಯ್ಯೋ, ಎಲ್ಲನೂ ಹಾಳು ಮಾಡ್ತಾಳಲ್ಲ ಇವಳು. ಏ ಇಲ್ಲ ಕಲೆ, ಇಷ್ಟ ಇಲ್ಲ ಅಂತಲ್ಲ, ಪಾಪ ಮೊದಲನೇ ಸತಿ ಎಲ್ಲರೂ ಹೋಗದ ನಡಿ, ನಾನು ಬರ್ತೀನಿ. ಪಾಪ ರೋಜಾ ಅಷ್ಟೆಲ್ಲ ಕಷ್ಟಪಟ್ಟು ಅವಳ ಗಂಡನ ಒಪ್ಸವಳೆ, ನಾನು ಬರಕಿಲ್ಲ ಅಂತ ದುರಂಕಾರ ಆಡಕತ್ತದ. ಅವಳು ಕರ್ದಿರೋದ್ ಕಾರು ಬರ್ತೀನಿ ಕಣವ, ಬರ್ತೀನಿ ನಡಿ, ನಾನು ನಿಮ್ಮ ಜೊತೆನೇ ಬರ್ತೀನಿ.
ಹ್ಞೂ ಸರಿ ಅಣ್ಣ, ಆಯಿತು ಬನ್ನಿ. ಹ್ಞೂ ಮೊಳ್ಳ, ನಿನ್ನ ಬುದ್ಧಿ ನಂಗೆ ಗೊತ್ತಿಲ್ವಾ? ನನಗಿಂತ ಮುಂದಾಗಿ ನಿಂತ್ಕೊತಿದ್ದೀನಿ ನೀನು.
ನಡೀರಿ ನಡೀರಿ, ಬೇಗ ಹಾಕೋ ಬರ್ತೀನಿ.
ಸರಿ ಬನ್ನಿ ಅಕ್ಕ. ಬಂಗಾರಿ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಕೊನೆಗೂ ನಾನು ಅನ್ಕೊಂಡಂಗೆ ಆಯಿತು, ಮನೆಗೆ ಕರ್ಕೊಂಡು ಹೋಗ್ತಿದ್ದೀನಿ ಇವ್ರನ್ನ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ? ನಾಳೆಯಿಂದ 4 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ಸರಿಯಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ನಾಳೆಯಿಂದ ಪ್ರತಿದಿನ 4 ವಿಡಿಯೋ, ಬೆಳಿಗ್ಗೆ 10 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ, ಮತ್ತೆ 3 ಗಂಟೆಗೊಂದು, ಸಂಜೆ 6 ಗಂಟೆಗೊಂದು, ಒಟ್ಟು 4 ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.